ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪುಟ್ಟ ಹುಡುಗನ ಆಸೆ. ಒಂದು ಶಾಲೆಯಲ್ಲಿ ರೀಟಾ ಎಂಬ ಶಿಕ್ಷಕಿಯಿದ್ದರು. ಅವರು ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದರು. ಒಂದು ದಿನ ಅವರು ತಮ್ಮ ತರಗತಿಗೆ ಸರ್ಪ್ರೈಸ್ ಟೆಸ್ಟ್ ಅನ್ನು ಕೊಟ್ಟರು. ಅವರು ಮಕ್ಕಳಿಗೆ ನನ್ನ ಆಸೆ ಎಂಬ ವಿಷಯದ ಮೇಲೆ ಒಂದು ಸಣ್ಣ ಪ್ರಬಂಧವನ್ನು ಬರೆಯಲು ಹೇಳಿದರು. ಎಲ್ಲಾ ಮಕ್ಕಳು ತಮ್ಮ ಉತ್ತರಗಳನ್ನು ಬರೆದರು ಮತ್ತು ಅವರು ಉತ್ತರ ಬರೆದ ಹಾಳೆಗಳನ್ನು ಶಿಕ್ಷಕಿ ರೀಟಾ ಅವರಿಗೆ ಒಪ್ಪಿಸಿದರು. ಸಂಜೆ ಮನೆಗೆ ಬಂದ ನಂತರ ರೀಟಾ ತಾನು ತಂದಿದ್ದ ಉತ್ತರ ಪತ್ರಿಕೆಗಳನ್ನು ಪರಿಶೀಲಿಸಲು ಪ್ರಾರಂಭಿಸಿದರು. ಆಕೆಯ ಪತಿಯೂ ಕೂಡ ಹತ್ತಿರವೇ ಕುಳಿತಿದ್ದರೂ ಸಹ ಮೊಬೈಲ್ನಲ್ಲಿ ಆಟ ಆಡುತ್ತಾ ಸಾಮಾಜಿಕ ಜಾಲತಾಣಗಳನ್ನು ಬಳಸುತ್ತಿದ್ದರಿಂದ ಅವಳು ಮಾಡುತ್ತಿದ್ದ ಕೆಲಸವನ್ನು ಗಮನಿಸಿರಲಿಲ್ಲ. ಮನೆಯಲ್ಲಿರುವ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದರು. ತಾತ ಮೊಬೈಲ್ ಬಳಸುತ್ತಿದ್ದರು. ಅಜ್ಜಿಯೂ ತಮ್ಮ ಫೋನ್ನಲ್ಲಿ ನಿರತರಾಗಿದ್ದರು. ಬರಹಗಳನ್ನು ಪರಿಶೀಲಿಸುತ್ತಿದ್ದಾಗ ರೀಟಾ ಅವರು ಒಬ್ಬ ವಿದ್ಯಾರ್ಥಿಯ ಉತ್ತರವನ್ನು ಓದಿ ಕಣ್ಣೀರಿಡುತ್ತಿದ್ದರು. ಆಕೆಯ ಪತಿಯು ರೀಟಾ ಅವರು ಅಳುವುದನ್ನು ಗಮನಿಸಿ, ಯಾಕೆ ನೀನು ಅಳುತ್ತಿದ್ದೀಯಾ ಎಂದು ಕೇಳಿದರು. ರೀಟಾ, ಈ ಒಬ್ಬ ವಿದ್ಯಾರ್ಥಿಯ ಬರವಣಿಗೆಯು ನನ್ನ ಮನಸ್ಸನ್ನು ತಟ್ಟಿದೆ ಎಂದು ಉತ್ತರಿಸಿದರು. ಯಾವ ವಿಷಯ ಎಂದು ಪತಿಯು ಕುತೂಹಲದಿಂದ ಕೇಳಿದನು. ನನ್ನ ಆಸೆ ಎಂಬ ಸರಳ ವಿಷಯದ ಮೇಲೆ ಮಕ್ಕಳಿಗೆ ಸಣ್ಣ ಪ್ರಬಂಧ ಬರೆಯಲು ತಿಳಿಸಿದ್ದೆ. ಆದರೆ ಒಬ್ಬ ವಿದ್ಯಾರ್ಥಿಯ ಉತ್ತರ ನನ್ನ ಹೃದಯವನ್ನು ಕಲಕಿತು ಎಂದು ರೀಟಾ ಹೇಳಿದರು. ಆಕೆಯ ಪತಿಯು ಆ ಮಗು ಏನು ಬರೆದಿದೆ ಎಂದು ಕೇಳಿದರು. ರೀಟಾ ಓದಲು ಪ್ರಾರಂಭಿಸಿದರು. ನನ್ನ ಆಸೆ ಎಂದರೆ ನಮ್ಮ ಮನೆಯಿಂದ ಮೊಬೈಲ್ಗಳು ದೂರ ಹೋಗಬೇಕು. ನಾನು ಶಾಲೆಯಿಂದ ಮನೆಗೆ ಬಂದಾಗ ತಾತ ಫೋನಿನಲ್ಲಿ ಮಗ್ನರಾಗಿರುತ್ತಾರೆ. ಅಜ್ಜಿಯೂ ತಮ್ಮ ಮೊಬೈಲ್ ನೋಡುತ್ತಿರುತ್ತಾರೆ. ನನ್ನೊಂದಿಗೆ ಆಟವನ್ನು ಆಡಲು ಮತ್ತು ಯಾರಾದರೂ ನನ್ನೊಂದಿಗೆ ಮಾತಾಡಲು ನಿರೀಕ್ಷಿಸುತ್ತೇನೆ. ಆದರೆ ಮಾಮನೂ ಹಾಗೂ ಅತ್ತೆಯೂ ಕೂಡ ತಮ್ಮ ಫೋನ್ಗಳಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ನನ್ನ ತಂದೆ ಆಫೀಸ್ ಇಂದ ಬಂದು ತಮ್ಮ ಕೆಲಸ ಮುಗಿಸಿದ ನಂತರ ಕೂಡಲೇ ಫೋನ್ ಬಳಸುತ್ತಾರೆ. ನನ್ನ ತಾಯಿ ಸಹ ಶಾಲೆಯಿಂದ ಮನೆಗೆ ಬಂದ ತಕ್ಷಣ ಫೋನ್ ಹಿಡಿಯುತ್ತಾರೆ. ನನ್ನೊಂದಿಗೆ ಯಾರೂ ಮಾತನಾಡುವುದಿಲ್ಲ ಹಾಗೂ ಆಟವಾಡುವುದಿಲ್ಲ. ಆದ್ದರಿಂದ ನನ್ನ ಆಸೆ ಏನೆಂದರೆ ನಾನು ಮೊಬೈಲ್ ಆಗಬೇಕು. ನಾನು ತಾತ ಯಾವಾಗಲೂ ಕೈಯಲ್ಲಿ ಹಿಡಿಯುವ ಮೊಬೈಲ್ ಆಗಬೇಕೆಂದು ಆಶಿಸುತ್ತೇನೆ. ನಾನು ಅಜ್ಜಿಯು ತುಂಬಾ ಪ್ರೀತಿಸುವ ಮೊಬೈಲ್ ಆಗಬೇಕೆಂದು ಆಶಿಸುತ್ತೇನೆ. ನಾನು ನನ್ನ ಮಾಮ ದಿನವೆಲ್ಲ ಬಳಸುವ ಮೊಬೈಲ್ ಆಗಬೇಕೆಂದು ಆಶಿಸುತ್ತೇನೆ. ನಾನು ನನ್ನ ತಂದೆ ಆಫೀಸ್ ಇಂದ ಬಂದ ಕೂಡಲೇ ಹಿಡಿಯುವ ಮೊಬೈಲ್ ಆಗಬೇಕೆಂದು ಆಶಿಸುತ್ತೇನೆ. ನಾನು ಮೊಬೈಲ್ ಆಗಬೇಕೆಂದು ಬಯಸುತ್ತೇನೆ.
ಏಕೆಂದರೆ ಆಗ ಮಾತ್ರ ಎಲ್ಲರೂ ನನ್ನೊಂದಿಗೆ ಆಟವನ್ನು ಆಡುತ್ತಾರೆ ಹಾಗೂ ಮಾತನಾಡುತ್ತಾರೆ. ಇದನ್ನು ಕೇಳಿ ರೀಟಾ ಮತ್ತಷ್ಟು ಅತ್ತರು. ಆಕೆಯ ಪತಿ ಈ ವಿದ್ಯಾರ್ಥಿ ಯಾರು ಎಂದು ಕೇಳಿದರು. ಅದಕ್ಕೆ ರೀಟಾ, ಈ ವಿದ್ಯಾರ್ಥಿಯು ಬೇರೆ ಯಾರೂ ಅಲ್ಲ, ನಮ್ಮ ಮಗ ಬಾಬಿನೇ ಎಂದು ಉತ್ತರಿಸಿದರು. ನಾವು ಅವನಿಗೆ ಮನೆಯಲ್ಲಿ ಸಮಯ ನೀಡುತ್ತಿಲ್ಲ. ಅದಕ್ಕೆ ಅವನು ಇಂತಹ ಆಸೆಯನ್ನು ಬರೆದಿದ್ದಾನೆ. ಇದು ಕೇವಲ ರೀಟಾ ಮತ್ತು ಅವರ ಮಗನ ಕಥೆಯಲ್ಲ. ಇದು ನಮ್ಮ ನಿಮ್ಮೆಲ್ಲರ ಕಥೆ. ಸತ್ಯವೇನೆಂದರೆ, ಮೊಬೈಲ್ಗಳು ಸಂಬಂಧಗಳನ್ನು ಹತ್ತಿರದಲ್ಲಿಡಲು ಸೃಷ್ಟಿ ಮಾಡಿದ ಒಂದು ಆವಿಷ್ಕಾರ. ಆದರೆ ನಮ್ಮನ್ನು ಕುಟುಂಬದವರಿಂದಲೇ ಅದು ದೂರ ಮಾಡುತ್ತಿವೆ. ಇಂದು ನಮ್ಮ ಮನೆಗಳಲ್ಲಿ ಕುಟುಂಬದ ಸದಸ್ಯರುಗಳು ಪರಸ್ಪರ ಮಾತನಾಡುವುದೇ ಕಡಿಮೆ ಆಗಿಬಿಟ್ಟಿದೆ. ಈ ಕತೆ ನಮಗೆ ದೊಡ್ಡ ಪಾಠವನ್ನು ಕಲಿಸುತ್ತದೆ. ಪ್ರಜ್ಞೆ ಇಲ್ಲದೆ ನಾವು ತಂತ್ರಜ್ಞಾನಕ್ಕೆ ಬಲಿಯಾಗುತ್ತಿದ್ದೇವೆ. ಯಾವಾಗ ನೀವು ಕೊನೆಯ ಬಾರಿ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಮನಸ್ಫೂರ್ತಿಯಿಂದ ಮಾತನಾಡಿದ್ದೀರಿ? ಜೀವನ ಬಹಳ ಚಿಕ್ಕದು. ಮೊಬೈಲ್ ಅನ್ನು ಬದಿಯಲ್ಲಿ ಇಟ್ಟು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಸಂತಸದ ಕ್ಷಣಗಳನ್ನು ಹಂಚಿಕೊಳ್ಳಿ. ಅವರೊಂದಿಗೆ ಸಮಯ ಕಳೆಯಿರಿ. ಹಾಸ್ಯ, ಕತೆಗಳು, ಪ್ರೀತಿ ಮತ್ತು ನೆನಪುಗಳನ್ನು ಸೃಷ್ಟಿಸಿಕೊಳ್ಳಿ. ನಿಮ್ಮ ಕುಟುಂಬದವರಿಗೆ ನೀವು ತುಂಬಾ ಮಹತ್ವದ ವ್ಯಕ್ತಿ. ಮೌಲ್ಯಯುತ ಸಮಯ ನೀಡಿ. ಏಕೆಂದರೆ ಒಂದು ಪ್ರೀತಿಪೂರ್ಣ ಹೃದಯ ಹಾಗೂ ಅವರೊಟ್ಟಿಗೆ ಕಳೆಯುವ ಕ್ಷಣಗಳ ಸ್ಥಾನವನ್ನು ಯಾವುದೇ ಮೊಬೈಲ್ ಆಗಲಿ, ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಗಳಾಗಲಿ ತುಂಬಲು ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಗಳು ನಿಮಗೆ ಬೇಕಿದ್ದರೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.